ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಇಂದು ನಾಮಪತ್ರ ಸಲ್ಲಿಸಲಿದ್ದಾರೆ. ಈ ಹಿನ್ನೆಲೆ ಕೇಂದ್ರ ರಕ್ಷಣಾ ಸಚಿವೆ Nirmala sitharaman ಉಡುಪಿಗೆ ಆಗಮಿಸಿದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಆಗಮಿಸಿದ ಸಚಿವೆ ಮೊದಲಿಗೆ ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡಿದ್ರು. ಶ್ರೀಕೃಷ್ಣ ಮಠದ ಅರ್ಚಕರು ಹೂ ನೀಡುವ ಮೂಲಕ ರಕ್ಷಣಾ ಸಚಿವೆಯನ್ನ ಸ್ವಾಗತಿಸಿದ್ರು. ಸಚಿವೆ ಆಗಮಿಸಿದ ಹಿನ್ನೆಲೆ ಉಡುಪಿಯಲ್ಲಿ ಬಿಗಿ ಬಂದೋಬಸ್ತ್ ಅನ್ನ ಏರ್ಪಡಿಸಲಾಗಿದೆ. ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಹಾಲಿ ಸಂಸದೆ ಶೋಭಾ ಕರಂದ್ಲಾಜೆ, ಶಾಸಕ ರಘುಪತಿ ಭಟ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಸಾಥ್ ನೀಡಿದ್ರು. ಎಸ್, ಉಡುಪಿ ಶ್ರೀಕೃಷ್ಣನ ಮಠಕ್ಕೆ ರಕ್ಷಣಾ ಸಚಿವೆ Nirmala sitharaman ಭೇಟಿ ನೀಡಿರುವಂತದ್ದು. ಈ ಸಂದರ್ಭ ಕನಕನ ಕಿಂಡಿಯ ಮೂಲಕ ಕೃಷ್ಣ ದರ್ಶನಕ್ಕೆ ತೆರಳಿದ್ರು Nirmala sitharaman. ಇದೇ ಸಂದರ್ಭ ಭಕ್ತನೊಬ್ಬ ಕಿಂಡಿಯ ಮೂಲಕ ದೇವರ ದರ್ಶನವನ್ನ ಮಾಡ್ತಾ ಇದ್ದ. ಪೊಲೀಸರು ಈ ಸಂದರ್ಭ ಭಕ್ತನನ್ನ ಸೈಡ್ಗೆ ಕಳಿಸಲು ಮುಂದಾಗ್ತಾರೆ. ಆದ್ರೆ ಪೊಲೀಸರನ್ನ ತಡೆದು ಭಕ್ತನಿಗೆ ಅಡ್ಡಿಪಡಿಸದಂತೆ ರಕ್ಷಣಾ ಸಚಿವೆ ಸೂಚಿಸಿದ್ದಾರೆ ಅನ್ನೋ ಒಂದು ಮಾಹಿತಿ ತಿಳಿದು ಬಂದಿದೆ. ಸರದಿಯಲ್ಲಿ ನಿಂತು Nirmala sitharaman ಅವರು ದೇವರ ದರ್ಶನವನ್ನ ಮಾಡಿದಂಥದ್ದು. ಈ ಒಂದು ರಕ್ಷಣಾ ಸಚಿವೆಯ ನಡೆಗೆ ಇದೀಗ ಭಕ್ತರು ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಈ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಉಡುಪಿ ಪ್ರತಿನಿಧಿ ಪ್ರಮೋದ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಪ್ರಮೋದ್.
ಹೇಳಿ.
ಎಸ್, ರಕ್ಷಣಾ ಸಚಿವೆ Nirmala sitharaman ಅವರು ಉಡುಪಿಯಲ್ಲಿದ್ದಾರೆ. ಇವತ್ತಿನ ಕಾರ್ಯವೈಖರಿಗಳು ಏನು ಅವರದು?
ಆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾದಂತಹ ಶೋಭಾ ಕರಂದ್ಲಾಜೆ ಅವರು ಇವತ್ತು ನಾಮಪತ್ರವನ್ನು ಸಲ್ಲಿಸಲಿಕ್ಕಿದ್ದಾರೆ.
ಹ್ಮ್
ಆ ಸಂದರ್ಭದಲ್ಲಿ ಅವರ ಜೊತೆ ಆ, ಕೇಂದ್ರ ಸಚಿವೆಯಾದಂತಹ Nirmala sitharaman ಅವರು ಕೂಡ ಜೊತೆಯಾಗಿ ಇವತ್ತು ನಾಮಪತ್ರವನ್ನು ಸಲ್ಲಿಸಲಿಕ್ಕಿದ್ದಾರೆ.
ಹ್ಮ್ ಹ್ಮ್
Nirmala sitharaman ಅವರು ಇವತ್ತು ಇಂದು ಬೆಳಿಗ್ಗೆ ಆ ಕೃಷ್ಣ ಮಠಕ್ಕೆ ಭೇಟಿ ನೀಡಿ ಕೃಷ್ಣನ ದರ್ಶನವನ್ನು ಪಡೆದರು. ಅದೇ ರೀತಿಯಾಗಿ ಆ ಶ್ರೀಗಳ ಪಲಿಮಾರು ಶ್ರೀಗಳ ಆಶೀರ್ವಾದ ಪಡೆದುಕೊಂಡ ನಂತರ ಅಲ್ಲಿ ಆ ಅನಂತೇಶ್ವರ ದೇವಸ್ಥಾನಕ್ಕೆ ದೇವಾಲಯಕ್ಕೆ ಹೋಗಿ ಅಲ್ಲಿ ಕೂಡ ದರ್ಶನವನ್ನು ಮಾಡಿದ್ರು.
ಹ್ಮ್ ಹ್ಮ್
ಅದರೊಂದಿಗೆ ಏನು ಕೃಷ್ಣನ ಕನಕನ ಕಿಂಡಿಯಲ್ಲಿ ಕೂಡ ಕೃಷ್ಣನ ದರ್ಶನವನ್ನು ಪಡೆದಂತ Nirmala sitharaman ಅವರು ಈಗ ಆ ಉಡುಪಿಯ ಏನು ಕಂಟ್ರಿ ಇದರಲ್ಲಿ ಎಲ್ಲರ ಪತ್ರಿಕಾಗೋಷ್ಠಿಯನ್ನು ಕೂಡ ಕರೆದಿದ್ದಾರೆ.
ಹ್ಮ್
ಅದರೊಂದಿಗೆ ಈ ಒಂದು ಹೋಟೆಲ್ ಅಲ್ಲಿ ಈಗ ಆ ಏನು ಇತ್ತೀಚೆಗೆ ಮಲ್ಪೆ ಬಂದರಿಂದ ಆ ನಾಪತ್ತೆ ಆದಂತಹ ಮೀನುಗಾರರ ಕುಟುಂಬ ಕುಟುಂಬದ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡ್ತಾ ಇದ್ದಾರೆ.
ಹ್ಮ್
ಅದರ ನಂತರ ಆ ಒಂದು ಪತ್ರಿಕಾಗೋಷ್ಠಿ ಮುಗಿಸಿದ ನಂತರ ಏನು ಆ ಮಲ್ಪೆಯಿಂದ ಕಾಣೆಯಾದಂತಹ ಇಬ್ಬರ ಕುಟುಂಬರ ಮನೆಗೆ ಕೂಡ ಇವತ್ತು ಆ ನಿರ್ಮಲಾ ಸೀತಾ ಸೀತಾರಾಮನ್ ಇವತ್ತು ಭೇಟಿ ನೀಡಿ ನೀಡಲಿದ್ದಾರೆ. ಅಲ್ಲಿ ಆ ಒಂದು ಕುಟುಂಬದೊಟ್ಟಿಗೆ ಮಾತುಕತೆಯನ್ನು ಕೂಡ ಮಾಡ್ಲಿಕ್ಕಿದ್ದಾರೆ.
ಹ್ಮ್
ತದನಂತರ ಅಲ್ಲಿಂದ ನೇರವಾಗಿ ಏನು ಉಡುಪಿಯ ಬಿಜೆಪಿಯ ಜಿಲ್ಲಾ ಕಚೇರಿ ಬಳಿ ಇರುವಂತಹ ಒಂದು ಶಿಷ್ಯ ಕಾರ್ಯಕರ್ತರ ಸಮಾವೇಶದಲ್ಲಿ ಕೂಡ ಭಾಗವಹಿಸಲಿಕ್ಕಿದ್ದಾರೆ. ತದನಂತರ ಆ ಶೋಭಾ ಕರಂದ್ಲಾಜೆ ಒಟ್ಟಿಗೆ ಹೋಗಿ ಜಿಲ್ಲಾಧಿಕಾರಿಗೆ ಇವತ್ತು ನಾಮಪತ್ರವನ್ನು ಕೂಡ ಸಲ್ಲಿಸಲಿಕ್ಕಿದ್ದಾರೆ.
ಓಕೆ, ಉಡುಪಿಯಲ್ಲಿ ಅಂದ್ರೆ ರಕ್ಷಣಾ ಸಚಿವೆ ಆಗಮಿಸಿರುವ ಸಂದರ್ಭ ಯಾವ ರೀತಿ ಒಂದು ಬಿಗಿ ಬಂದೋಬಸ್ತನ್ನ ಮಾಡಲಾಗಿದೆ ಪ್ರಮೋದ್?
ಖಂಡಿತ ಇವತ್ತು ಕೇಂದ್ರದ ಸಚಿವೆ ಆ Nirmala sitharaman ಕೃಷ್ಣ ಮಠಕ್ಕೆ ಭೇಟಿ ನೀಡುವ ಹಿನ್ನೆಲೆಯಲ್ಲಿ ಕೃಷ್ಣ ಮಠದ ಸುತ್ತಮುತ್ತಲು ಬಿಗಿ ಪೊಲೀಸ್ ಬಂದೋಬಸ್ತವನ್ನು ಕೂಡ ಮಾಡಲಾಗಿತ್ತು.
ಹ್ಮ್
ಆ ಏನು ಈ ಒಂದು ಸಂದರ್ಭದಲ್ಲಿ ಆ ಭಕ್ತರಿಗೂ ಕೂಡ ಏನು ಭಕ್ತರಿಗೂ ಕೂಡ ಕೃಷ್ಣನ ದರ್ಶನ ಮಾಡ್ಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಕೊಡಲಾಗಿತ್ತು. ಆ ಯಾವುದೇ ಒಂದು ಭಕ್ತರಿಗೆ ಒಂದು ಆ ಅನನುಕೂಲವಾಗದ ರೀತಿಯಲ್ಲಿ ಇವರ ಏನು Nirmala sitharaman ಅವರು ದೇವರ ಕೃಷ್ಣನ ದರ್ಶನವನ್ನು ಕೂಡ ಮಾಡಿದ್ರು. ಆ ಸ್ಥಳೀಯವಾಗಿ ಆ ಏನು ಕನಕನ ಕಿಂಡಿಯಲ್ಲಿ ಕೃಷ್ಣನ ದರ್ಶನ ಮಾಡ್ಲಿಕ್ಕೆ ಹೋದಂತ Nirmala sitharaman ಅವರು ಅಲ್ಲಿ ಒಬ್ರು ಭಕ್ತರು ಏನು ದೇವರ ದರ್ಶನವನ್ನು ಮಾಡ್ತಿದ್ರು. ಪೊಲೀಸರು ಅವರನ್ನು ಆ ಬದಿಗೆ ಕಳಿಸುವಂತ ಪ್ರಯತ್ನವನ್ನು ಮಾಡಿದ್ರು. ಹಾಗೆ ಆ Nirmala sitharaman ಅವರು ಅವರನ್ನು ಪೊಲೀಸರನ್ನು ತಡೆದು ಭಕ್ತನ ಆ ಯಾವುದೇ ಒಂದು ಪ್ರಾರ್ಥನೆಗೆ ಅಡ್ಡಿಪಡಿಸದ ರೀತಿಯಲ್ಲಿ ಇವರು ಕೂಡ ಆ ಎಲ್ಲರ ಭಕ್ತರೊಂದಿಗೆ ಸೇರಿ ಇವತ್ತು ಕೃಷ್ಣನ ದರ್ಶನವನ್ನು ಪಡೆದ್ರು. ಆ ಅದೇ ರೀತಿಯಲ್ಲಿ ಆ ಒಂದು ಪರಿಸರದಲ್ಲಿ ಯಾವುದೇ ಒಂದು ಆ ಭಕ್ತರಿಗೆ ಅನನುಕೂಲ ಆಗದ ರೀತಿಯಲ್ಲಿ ಇವರು ಈ ಕೃಷ್ಣ ಮಠಕ್ಕೆ ಭೇಟಿ ನೀಡಿದ್ರು ಅಂತ ಹೇಳ್ಬೋದು.
ಹ್ಮ್ ಓಕೆ, ಎಷ್ಟು ಸಮಯಗಳ ಕಾಲ Nirmala sitharaman ಅವರು ಉಡುಪಿಯಲ್ಲಿ ಇರಲ ಇರಲಿದ್ದಾರೆ ಅನ್ನೋ ಏನಾದರೂ ಮಾಹಿತಿ ಇದೆಯಾ ಹೇಗೆ?
ಆ ಖಂಡಿತ ಇವತ್ತು ಏನು ಉಡುಪಿಯಲ್ಲಿ ಆ ಇವತ್ತಿನ ದಿನ ಇಡೀ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಲಿಕ್ಕಿದ್ದಾರೆ. ಬಿಜೆಪಿಯ ಕಾರ್ಯಕರ್ತರ ಸಭೆಯನ್ನು ಕೂಡ ಉದ್ದೇಶಿಸಿ ಇವತ್ತು ಮಾತನಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ಮುಖ್ಯವಾಗಿ ಏನು ಮಲ್ಪೆ ಬಂದರಿಂದ ನಾಪತ್ತೆಯಾದಂತಹ ಬೋ ಏನು ಬೋಟ್ ಇದೆ, ಅದರಲ್ಲಿ ಕಾಣೆಯಾದಂತಹ ಆ ಮೀನುಗಾರರ ಕುಟುಂಬದ ಕುಟುಂಬದೊಂದಿಗೆ ಈಗ ಈಗಾಗಲೇ ಮಾತುಕತೆಯನ್ನು ಉಡುಪಿಯ ಖಾಸಗಿ ಹೋಟೆಲ್ ಅಲ್ಲಿ ಮಾತುಕತೆಯನ್ನು ಮಾಡ್ತಾ ಇದ್ದಾರೆ. ಅದರೊಂದಿಗೆ ಅವರ ಮನೆಗೆ ಕೂಡ ಭೇಟಿ ನೀಡಿ ಮನೆಗೆ ಮನೆಯ ಮನೆಯವರಿಗೆ ಒಂದು ಆ ಜೊತೆ ಮಾತುಕತೆಯನ್ನು ಕೂಡ ಮಾಡ್ಲಿಕ್ಕಿದ್ದಾರೆ. ಎಲ್ಲ ಇವತ್ತಿನ ಎಲ್ಲ ಹೆಚ್ಚಿನ ಕಾರ್ಯಕ್ರಮದಲ್ಲಿ ಉಡುಪಿಯವರು ಭಾಗವಹಿಸಿ ಆ ಇವತ್ತಿನ ಸಂಜೆ ತನಕ ಈ ಒಂದು ಉಡುಪಿಯಲ್ಲಿ ಅವರು ಕೇಂದ್ರ ಸಚಿವೆ ಅವರು ಇರ್ತಾರಂತ ಹೇಳ್ಬೋದು.
ಓಕೆ, ಧನ್ಯವಾದಗಳು ಪ್ರಮೋದ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಇಂದು ನಾಮಪತ್ರವನ್ನ ಸಲ್ಲಿಸಲಿರುವಂತದ್ದು. ಈ ಹಿನ್ನೆಲೆ ಕೇಂದ್ರ ರಕ್ಷಣಾ ಸಚಿವೆ Nirmala sitharaman ಉಡುಪಿಗೆ ಆಗಮಿಸಿದ್ದಾರೆ. ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಸಚಿವೆ ಆಗಮಿಸಿ ಮೊದಲಿಗೆ ಉಡುಪಿ ಶ್ರೀಕೃಷ್ಣನ ದರ್ಶನವನ್ನ ಮಾಡಿದ್ರು. ಈ ಸಂದರ್ಭ ಮಠದ ಅರ್ಚಕರು ಹೂ ನೀಡುವ ಮೂಲಕ ರಕ್ಷಣಾ ಸಚಿವೆಯನ್ನ ಸ್ವಾಗತ ಮಾಡಿದ್ರು. ಸಚಿವೆ ಆಗಮಿಸಿದ ಹಿನ್ನೆಲೆ ಉಡುಪಿಯಲ್ಲಿ ಬಿಗಿ ಬಂದೋಬಸ್ತ್ ಅನ್ನ ಏರ್ಪಡಿಸಲಾಗಿದೆ. ರಕ್ಷಣಾ ಸಚಿವೆ ನಿರ್ಮಲಾ ಸೀತಾರಾಮನ್ಗೆ ಹಾಲಿ ಸಂಸದೆ ಶೋಭಾ ಕರಂದ್ಲಾಜೆ, ಶಾಸಕ ರಘುಪತಿ ಭಟ್ ಸೇರಿದಂತೆ ಬಿಜೆಪಿ ಕಾರ್ಯಕರ್ತರು ಸಾಥ್ ನೀಡಿದ್ರು. ಇನ್ನು ಶ್ರೀಕೃಷ್ಣ ಮಠಕ್ಕೆ ಒಂದು ಶ್ರೀಕೃಷ್ಣನ ದರ್ಶನ ಪಡೆಯುವಂತಹ ಸಂದರ್ಭ ಭಕ್ತನೊಬ್ಬ ಕಿಂಡಿಯ ಮೂಲಕ, ಕನಕನ ಕಿಂಡಿಯ ಮೂಲಕ ಶ್ರೀದೇವರ ಒಂದು ದರ್ಶನವನ್ನ ಮಾಡ್ತಾ ಇದ್ದ. ಈ ಸಂದರ್ಭ ರಕ್ಷಣಾ ಸಚಿವೆ ಬರ್ತಾ ಇದ್ದಾರಂತ ತಿಳಿದ ತಕ್ಷಣ ಪೊಲೀಸರು ಆತನನ್ನ ಸೈಡ್ಗೆ ಕಳಿಸೋದಕ್ಕೆ ಮುಂದಾಗ್ತಾರೆ. ಆದ್ರೆ ರಕ್ಷಣಾ ಸಚಿವೆ ಪೊಲೀಸರನ್ನ ತಡೆದು ಭಕ್ತನಿಗೆ ಅಡ್ಡಿಪಡಿಸದಂತೆ ಸೂಚಿಸ್ತಾರೆ. ಸರದಿಯಲ್ಲಿ ನಿಂತು ದರ್ಶನವನ್ನ ಕೈಗೊಳ್ತಾರೆ Nirmala sitharaman ಅವರು. ಈ ಒಂದು ರಕ್ಷಣಾ ಸಚಿವಾಲಯ ನಡೆಗೆ ಭಕ್ತರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.